Hi friends, Mysuru A P M C market. ಇವತ್ತು ಮಾಲ್ ಕಮ್ಮಿ ಬರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ನೋಡಿ ಫ್ರೆಂಡ್ಸ್, ಟಾಪ್ ರೇಟ್ ಬಂದು ಐನೂರ ಎಪ್ಪತ್ತು ರೂಪಾಯಿ ಆಗಿದೆ. ಮೀಡಿಯಮ್ ರೇಟ್ ಬಂದು ಇನ್ನೂರು, ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಗಂಟೆ ಹೋಗಿದೆ. ಮತ್ತು ಇದೇ ಥರ ಹುಡಿಗೆ ಬೆಲೆ ಇಲ್ಲ. ದಯವಿಟ್ಟು ಹುಡಿ ಗಿಡಿ ಯಾರು ತರಬೇಡಿ. ನೋಡಿ, ಹುಡಿ ಆಗಿಲ್ಲ, ಸೆಲೆಕ್ಷನ್ ಐಟಮ್ ಮಾತ್ರ ಆಗ್ತಿದೆ. ರೈತರಲ್ಲಿ ಮನವಿ. ಮತ್ತು ಟೊಮೊಟೊ ಮಾಲ್ ಕಮ್ಮಿ ಇರೋದ್ರಿಂದ ಇನ್ನು ಟೊಮೊಟೊ ರೇಟ್ ಜಾಸ್ತಿ ಆಗುತ್ತೆ. ಈ ಮಳೆ ಬಿಡಬೇಕು, ಮಳೆ ಬಿಡಲಿಲ್ಲ ಅಂತಂದರೆ ರೈಟ್ ಆಗಂತೂ ಆಗಲ್ಲ. ಎಲ್ಲ ಹೊರಗಡೆ ಪಾರ್ಸಲ್ ಎಲ್ಲ ಹೋಗಲ್ಲ. ಪಾರ್ಸಲ್ ಹೋಗ್ಬೇಕಂದ್ರೆ ಮಳೆ ಬಿಡಬೇಕು. ಮತ್ತು ಇದೇ ಥರ ನಮ್ಮ Abhi ಅಕೌಂಟ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಇದೇ ಥರ ಸಪೋರ್ಟ್ ಮಾಡಿ. ಡೈಲಿ ಇದೇ ಥರ ನಿಮಗೆ ವೀಡಿಯೋನ ಕಳಿಸ್ಕೊಡ್ತಾ ಇರ್ತೀವಿ.
ಹಲೋ ಫಾರ್ಮರ್ಸ್, ಇವತ್ತು ಬ್ಯಾಂಗ್ಳೂರ್ ಪ್ರೈಸ್ ಬಂದು ಐನೂರ ಐ ಐನೂರು ರೂಪಾಯಿ, ಐನೂರ ಐವತ್ತು ರೂಪಾಯಿ ಆಗಿದೆ. ನಾಟಿ ಬಂದು ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಟಾಪ್ ಆಗಿದೆ, ಟಾಪ್ ಕ್ವಾಲಿಟಿ ಮಾತ್ರ. ಇನ್ನು ಹುಳಿ ಟೊಮೊಟೊ ಅಂದರೆ ನಾಟಿ ಟೊಮೊಟೊ ಬಂದು ಹನ್ನೊಂದು ರೂಪಾಯಿ ಆಗಿದೆ ಟಾಪ್ ಪ್ರೈಸು. ಕೆ ಜಿ ಲೆಕ್ಕ ಇದು. ಪರ್ ಕೆ ಜಿ ನಾಟಿ ಟೊಮೊಟೊ ಹನ್ನೊಂದು ರೂಪಾಯಿ, eleven rupees K G. Subscribe ಮಾಡ್ಕೊಬಿಡಿ friends.